ಸುಳ್ಳೊಂದು ಬೂದಿಯಲ್ಲಿ ಮುಚ್ಚಿರುವ ಕೆಂಡದಂತೆ, ಎಲ್ಲ ಹತ್ತಿ ಉರಿದ ಮೇಲೂ ಹೊಗೆಯಾಗೋ ಆಸೆಯಂತೆ.
ಸೌಜನ್ಯ ಕೇಸು, ಸೌಜನ್ಯದಿಂದ ಅದು ಹಲವಾರು ಶವಗಳ ಹೂತಿಟ್ಟ ವಿಚಾರಕ್ಕೆ ಇನ್ನೊಬ್ಬ ವ್ಯಕ್ತಿ ಎಂಟ್ರಿ ಆದ. ಅಲ್ಲಿಂದ ಅನನ್ಯ ಭಟ್, ಸುಜಾತ ಭಟ್, ಈ ತರ ಹಲವಾರು ಹೆಸರುಗಳನ್ನ ನಾವು ಕೇಳ್ತಾ ಇದ್ದೀವಿ. ಈ ಒಂದು ಹೋರಾಟದಲ್ಲಿ, ಸೌಜನ್ಯಳ ಪರದ ಹೋರಾಟದಲ್ಲಿ ಹದಿಮೂರು ಹದಿನಾಲ್ಕು ವರ್ಷಗಳಿಂದ ಕೇಳಿ ಬರ್ತಾ ಇರೋ ಒಂದು ಎರಡೇ ಎರಡು ಹೆಸರು ಅಂದ್ರೆ ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತೆ ಗಿರೀಶ್ ಮಟ್ಟಣ್ಣವರು. ಈಗೀಗ ಬೇರೆ ಬೇರೆಯವರೆಲ್ಲ ಬಂದು ನೈತಿಕವಾಗಿ ವೈಚಾರಿಕವಾಗಿ ಜಾಯಿನ್ ಆಗ್ತಾ ಇದ್ದಾರೆ. ಸೊ ಇಲ್ಲಿ ಹದಿಮೂರು ವರ್ಷಗಳಿಂದ ಹೋರಾಡ್ತಿರುವಂತಹ ಈ ಎರಡು ವ್ಯಕ್ತಿಗಳೇನಿದಾರಲ್ಲ, ಇವರು ಪ್ರತಿ ಸಲ ಜನಾಕ್ರೋಶವನ್ನು ವ್ಯಕ್ತಪಡಿಸುವಾಗ ನಮ್ಮ ಹತ್ರ ಸಾಕ್ಷಿಗಳಿದಾವೆ, ಕೋರ್ಟಲ್ಲಿ ಅದು ನಿಲ್ಲಿಲ್ಲ ಅಂದ್ರೆ ಏನಂತೆ, ನಾವು ಇದನ್ನ ಪ್ರೂವ್ ಮಾಡ್ತೀವಿ ಪ್ರೂವ್ ಮಾಡ್ತೀವಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಇವರು ಮಹೇಶ್ ಶೆಟ್ಟಿ ಮತ್ತೆ ಗಿರೀಶ್ ಅವರು ಹೇಳ್ತಾ ಇರೋ ಪ್ರಕಾರ ಬೇರೆ ಯಾರೋ ಅಪರಾಧಿಗಳಿದ್ದಾರೆ, ಅದಕ್ಕೆ ಇವ್ರ ಹತ್ರ ಸಾಕ್ಷಿಗಳಿದಾವೆ ಅಂತ ಇವ್ರು ಘಂಟಾಘೋಷವಾಗಿ ಆವಾಗಿಂದ ಅವಾಗ ಆವಾಗಿಂದ ಅವಾಗ ಹೇಳ್ತಾನೆ ಬರ್ತಾ ಇದ್ದಾರೆ. ಸೊ ಇವರು ತಮ್ಮ ಹತ್ರ ಇರುವಂತಹ ಸಾಕ್ಷಿಗಳನ್ನ ಹೊರಗಡೆ ಬಿಟ್ಟರು ಸಾಕು, ಅವ್ರಿಗೆಲ್ಲ ಶಿಕ್ಷೆ ಆಗೋಗುತ್ತೆ, ಇಷ್ಟೆಲ್ಲ ಹೈಡ್ರಾಮಾಗಳೇ ಬೇಕಾಗಲ್ಲ. ಕೋರ್ಟ್ಗೆ ಹೋಗಿ ಆ ಸಾಕ್ಷಿಗಳನ್ನ ಸಬ್ಮಿಟ್ ಮಾಡಿದ್ರೆ ಮುಗಿದೋಯ್ತು. ಇಷ್ಟೆಲ್ಲ ವೋಕಲ್ ಆಗಿ ಇವರು ಪ್ರೆಸೆಂಟಬಲ್ ಆಗಿ ಇದ್ರೂ ಕೂಡ ಯಾರು ಏನು ಮಾಡೋಕ್ಕಾಗ್ತಿಲ್ಲ. ಬಟ್ ಇವ್ರು ಹೇಳ್ತಾ ಇರೋದೇನು ಅಂದ್ರೆ, ಸಾಕ್ಷಿಗಳನ್ನ ಹೊರಗೆ ಬಿಟ್ಬಿಟ್ರೆ ಅಥವಾ ಯಾರ್ದಾರು ಕೈ ಕೊಟ್ಬಿಟ್ರೆ ಅಂಥವ್ರನ್ನ ಸಾಯಿಸ್ಬಿಡ್ತಾರೆ, ಆ ಸಾಕ್ಷಿಗಳನ್ನ ಮುಚ್ಚಾಕ್ಬಿಡ್ತಾರೆ, ಅಷ್ಟು ಪ್ರಭಾವಿಗಳವರಿದ್ದಾರೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಆದ್ರೆ ಹದಿಮೂರು ಹದಿನಾಲ್ಕು ವರ್ಷದಿಂದ ಇವರೆಲ್ಲ ಇಷ್ಟೊಂದು ವೋಕಲ್ ಆಗಿ ಬೇರೆ ಬೇರೆ ಜನಗಳನ್ನ ಸೇರಿಸ್ಕೊಂಡು ಇವ್ರ ಜೊತೆಗೆ ಹೋರಾಟ ಮಾಡ್ತಿದ್ರು ಕೂಡ ಇವರು ಜೀವಂತವಾಗೇ ಇದ್ದಾರೆ, ಇವ್ರು ಆರಾಮಾಗೇ ಇದ್ದಾರೆ ಅಂದ್ರೆ ನಮಗೆ ಅರ್ಥ ಆಗಬೇಕು, ಯಾವ ಪ್ರಭಾವಿಗಳು ಯಾರ ಮೇಲೂ ಕೂಡ ಪ್ರಭಾವ ಬೀರೋದಕ್ಕೆ ಆಗ್ತಾ ಇಲ್ಲ, ಅವರಷ್ಟಕ್ಕೆ ಅವರಿದ್ದಾರೆ, ಇವರಷ್ಟಕ್ಕೆ ಇವರಿದ್ದಾರೆ ಅಂತ. ಇಲ್ಲಿ ನಿನ್ನೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ನಿನ್ನೆ ಅರೆಸ್ಟ್ ಮಾಡಿಕೊಂಡು ಪೊಲೀಸ್ನವರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಅದು ಬೇರೆದೇ ವಿಚಾರ. ಸೌಜನ್ಯ ಪ್ರಕರಣ ಆಗಲಿ ಅಥವಾ ಅನಾಮಿಕನ ಪ್ರಕರಣಕ್ಕೂ ನಿನ್ನೆಯ ಮಹೇಶ್ ಅವರ ಅರೆಸ್ಟ್ಗೂ ಸಂಬಂಧ ಇಲ್ಲ. ಅದು ಬಂದು ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಅವರ ಮೇಲೆ ಮಾಡಿದಂತಹ ಕೆಲವೊಂದು ಅಲಿಗೇಷನ್ಗಳ ವಿರುದ್ಧವಾಗಿ ಯಾರೋ ಒಬ್ರು ಹೋಗಿ ಅಲ್ಲಿ ಆ ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ. ಆ ಒಂದು ಕಂಪ್ಲೇಂಟ್ಗೆ ಸಂಬಂಧಪಟ್ಟಂತೆ ಎರಡು ಮೂರು ನೋಟಿಸ್ಗಳನ್ನ ಮಹೇಶ್ ಅವರಿಗೆ ಕಳಿಸಿದ್ರು ಕೂಡ ಯಾವುದಕ್ಕೂ ಉತ್ತರ ಕೊಡದೇ ಇರೋ ಸನ್ನಿವೇಶದಲ್ಲಿ ಪೊಲೀಸ್ನವ್ರು ಬಂದು ಅವ್ರನ್ನ ಕರ್ಕೊಂಡು ಹೋಗ್ತಾ ಇರೋದು. ಸೊ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಪೊಲೀಸ್ನವ್ರು ಬಂದು ಕರ್ಕೊಂಡು ಹೋಗೋದಾದ್ರೆ ಒಬ್ರು ಇಬ್ರು ಬಂದು ಕರ್ಕೊಂಡು ಹೋಗೋದಿತ್ತಲ್ಲ, ಯಾಕೆ ಬೆಟಾಲಿಯನ್ ಬಂತು ಅಂತ. ಬಟ್ ಇಲ್ಲಿ ಈಗ ಸದ್ಯಕ್ಕೆ ಇದೊಂದು ಫ್ರಜೈಲ್ ಮ್ಯಾಟ್ರ್ ಫ್ರಜೈಲ್ ಮ್ಯಾಟ್ರ್ ಇದೆ. ಯಾಕೆ ಅಂದ್ರೆ ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅಕ್ಕಪಕ್ಕನೆ ಸಾವಿರಾರು ಜನಗಳು ನಿಂತಿರ್ತಾರೆ, ಅವ್ರನ್ನೆಲ್ಲ ಕಂಟ್ರೋಲ್ ಮಾಡಿ ಮಹೇಶ್ನ ಕರ್ಕೊಂಡ್ಬರೋದು ಆಗಿರೋದ್ರಿಂದ ಅಷ್ಟೊಂದು ಪೊಲೀಸ್ ಫೋರ್ಸ್ ಅವಶ್ಯಕತೆ ಇತ್ತು. ಪ್ರತಿಯೊಬ್ಬರಿಗೂ ಅದು ಒಂದ್ ಸ್ವಲ್ಪ ಯೋಚನೆ ಮಾಡಿದ್ರೆ ಗೊತ್ತಾಗುವಂಥ ವಿಚಾರ. ಆಮೇಲೆ ಅಲ್ಲಿಂದ ಹೊರಗೆ ಬಂದು ಪೊಲೀಸ್ ಸ್ಟೇಷನ್ಗೆ ಅವ್ರೇನು ಹೋಗೋದಿಕ್ಕೆ ಕಾರ್ ಹತ್ತುತ್ತಾರಲ್ಲ, ಅಲ್ಲಿ ಹೇಳೋದು ಸೌಜನ್ಯ ಪರ ಹೋರಾಡ್ತೀವಿ, ಸೌಜನ್ಯ ನ್ಯಾಯ ಸಿಗ್ಲಿ, ಸೌಜನ್ಯ ನ್ಯಾಯ ಸಿಗ್ಲಿ ಅಂತ.
ನ್ಯಾಯ ಸಿಗ್ಬೇಕು. ನಾನು ಇವತ್ತು ಸ್ಟೇಷನ್ಗೆ ಹೋಗ್ತೇನೆ, ಪೊಲೀಸ್ನವರಿಗೆ ಸರಿಯಾದ ಒಂದು ಹೇಳಿಕೆಯನ್ನು ಕೊಡ್ತೇನೆ, ನ್ಯಾಯ ಖಂಡಿತ ಸಿಗ್ತದೆ. ಬಿಜೆಪಿ ಅವರೇ ಮಾಡಿದ ಪಾಪದ ಕೂಸು ಸರ್ವನಾಶ ಆಗಿ ಹೋಗ್ತಾರೆ. ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು.
ಇಲ್ಲಿ ಸೌಜನ್ಯ ನ್ಯಾಯ ಸಿಗ್ಲಿ ಅಂತ ಹೇಳಿದಂತಹ ಘೋಷಣೆಗೂ ಅವರು ಬಂಧನಕ್ಕೊಳಗಾಗಿರುವಂತಹ ಕಾನ್ಸೆಪ್ಟ್ಗೂ ಎರಡಕ್ಕೂ ವ್ಯತ್ಯಾಸ ತುಂಬಾ ಇದೆ.
ಉದಾಹರಣೆಗೆ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ದಾರಿಲಿ ಯಾರೋ ಒಬ್ಬ ಕಳ್ಳ ಸ್ನೈ ಚೈನ್ನ ಸ್ನ್ಯಾಚ್ ಮಾಡಿ ಓಡ್ ಹೋಗ್ತಾ ಇರ್ತಾನೆ, ಅವನ್ನ ಪೊಲೀಸ್ನವ್ರು ಹಿಡಿದ್ರು ಅಂದ್ರೆ ಅವನು ಸೌಜನ್ಯಗೆ ನ್ಯಾಯ ಸಿಗ್ಲಿ, ಸೌಜನ್ಯ ಪರ ನಾವು, ಸೌಜನ್ಯ ಹೋರಾಟಕ್ಕೆ ಬೆಂಬಲ ಇದೆ ನಮ್ದು ಅಂತ ಹೇಳ್ಬಿಟ್ರೆ ಅಲ್ಲಿಂದ ಅವ್ನು ಚೈನ್ ಕದ್ದಿರೋ ಮ್ಯಾಟ್ರ್ ಹೋಗ್ಬಿಡುತ್ತೆ. ಸೌಜನ್ಯ ಹೋರಾಟಗಾರ ಅಂತ ಬಿಂಬಿಸ್ಕೊಳಕ್ ಸ್ಟಾರ್ಟ್ ಮಾಡ್ತಾನೆ. ಅವನ್ನ ಪೊಲೀಸರು ಎಳ್ಕೊಂಡು ಹೋಗಿದ್ದು ಏದಕ್ಕೆ ಅಂತಾನೂ ಇವತ್ತಿನ ಯುವ ಜನತೆ ಅದನ್ನ ನೋಡೋದಕ್ಕೆ ಹೋಗಲ್ಲ. ಅವನ್ನ ಕರ್ಕೊಂಡು ಹೋಗಿದ್ದು ಅದಕ್ಕೆ ಅಂತ ಹೆಡ್ಲೈನಲ್ಲೇ ಮ್ಯಾಟ್ರ್ ತಿಳ್ಕೊಂಡ್ಬಿಡ್ತಾರೆ ಅವರು. ಸೊ ವಿವರವಾಗಿ ಯಾವುದನ್ನು ಓದೋದಿಲ್ಲ, ಹಾಗಾಗಿನೇ ಈ ಥರ ಆಗ್ತಾ ಇರೋದು. ಕಾಶಿ ಇದು ಏನೋ ಈ ಹಿಂದಿನ ವಿಡಿಯೋದಲ್ಲಿ ನಾನು ಅಯೋಧ್ಯೆ ರಾಮ ಮಂದಿರ ಮತ್ತು ಅದರ ಇತಿಹಾಸ, ಅದರ ಹಿಂದಿದ್ದಂತಹ ಮಸೀದಿ, ಅದಕ್ಕಿಂತ ಮುಂಚೆ ಇದ್ದಂತಹ ವಿಷ್ಣು ದೇವಾಲಯ, ಈ ಎಲ್ಲದ್ರ ಬಗ್ಗೆನೂ ಒಂದು ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದೆ. ಅದಕ್ಕೆ ಸಾಧ್ಯ ಆದರೆ ನೋಡಿ. ಹೀಗೆ ಪ್ರಪಂಚದ ಮೂಲೆ ಮೂಲೆಯಲ್ಲಿ ಮನುಷ್ಯ ಹುಟ್ಟಿದಾಗಿಂದನೂ ಬೇರೆ ಬೇರೆ ರೀತಿಯಲ್ಲಿ ಆಕ್ರಮಣಗಳು ಪ್ರತಿಯೊಂದು ಪ್ರದೇಶದ ಮೇಲೂ ಆಗ್ತಾನೆ ಇದ್ದಾವೆ. ಭಾರತದ ಮೇಲೂ ಆಕ್ರಮಣ ಆಗಿತ್ತು. ಯಾರು ಸಸ್ಟೈನಿಂಗ್ ಕೆಪಾಸಿಟಿ ಚೆನ್ನಾಗಿತ್ತು ಅವರೆಲ್ಲ ಇವತ್ತಿಗೂ ಅವರ ಸಂಸ್ಕೃತಿ, ಆಚಾರ ವಿಚಾರ ಮತ್ತು ಅವರ ಜೀವನ ಶೈಲಿಯನ್ನು ಉಳಿಸ್ಕೊಂಡಿದ್ದಾರೆ. ಯಾರಿಗೆ ತಾಕತ್ತಿಲ್ವ ಹೋರಾಡೋದಕ್ಕೆ ಅವರೆಲ್ಲ ನಶಿಸಿ ಹೋಗಿದ್ದಾರೆ. ಇವತ್ತು ಭಾರತದಲ್ಲಿ ಹಿಂದೂ ಸಂಸ್ಕೃತಿ ಉಳ್ಕೊಂಡಿದೆ ಅಂದ್ರೆ ಅದಕ್ಕೆ ಕಾರಣ ಅವತ್ತು ನಮ್ಮ ಪೂರ್ವಜರು ಹೊಡೆದಾಡಿ ಬೇರೆಯವರ ಆಚಾರ ವಿಚಾರಗಳನ್ನ ಹೇರಿಕೆಯನ್ನ ಸಹಿಸಕ್ಕಾಗ್ದೇನೆ ಪ್ರಾಣ ಬಿಟ್ಟು ಇದ್ದವರಿಗೆ ಸ್ವಾತಂತ್ರ್ಯ ಕೊಟ್ಟು ಹೋದ್ರು. ಅದರ ಪರಿಣಾಮವಾಗಿ ಇವತ್ತು ನಾವೆಲ್ಲ ಇಲ್ಲಿದ್ದೀವಿ. ಮತ್ತೆ ದಬ್ಬಾಳಿಕೆ ಆಕ್ರಮಣಗಳು ಪ್ರಾರಂಭ ಆಗ್ತಾ ಇದ್ದಾವೆ. ನಾವು ಮತ್ತೆ ಅದಕ್ಕೆ ಸೆಟೆದು ನಿಲ್ಲಬೇಕು. ನಮ್ಮ ಯುವಕರಿಗೆ ಏನಾಗಿದೆ ಅಂದ್ರೆ ಪ್ರಾಪಂಚಿಕ ಇತಿಹಾಸ ಗೊತ್ತಿಲ್ಲ. ಪ್ರಪಂಚದಲ್ಲಿ ಎಷ್ಟೆಲ್ಲ ಮತಗಳು ಹುಟ್ಟುದು, ಧರ್ಮಗಳು ಹುಟ್ಟುದು, ಅವು ಹೇಗೆ ವಿಸ್ತಾರಗೊಂಡವು. ಇವತ್ತು ಕ್ರಿಶ್ಚಿಯಾನಿಟಿ ಮತ್ತು ಇಸ್ಲಾಂ ಅನ್ನೋದು ಪ್ರಪಂಚದಾದ್ಯಂತ ಇರುವಂತಹ ಬಹು ದೊಡ್ಡ ಮತಗಳು. ಸೊ ಈ ಮತಗಳು ಹೇಗೆ ಸ್ಟಾರ್ಟ್ ಆಯಿತು, ಹೇಗೆ ಇದು ಬೇರೆ ಕಡೆ ಎಲ್ಲ ಸ್ಪ್ರೆಡ್ ಆಗ್ತಾ ಹೋಯಿತು, ಹೇಗೆ ಇದು ದೇಶ ದೇಶಗಳನ್ನ ಇವರು ಆಳೋದಕ್ಕೆ ಪ್ರಾರಂಭ ಮಾಡಿದ್ರು ಅನ್ನೋದರ ಪ್ರಾಪಂಚಿಕ ಇತಿಹಾಸವನ್ನ ನಾವು ತಿಳ್ಕೊಂಡ್ರೆ ನಮ್ಗೆ ಈಗಿನ ಒಂದು ವಾಸ್ತವತೆ ಅರ್ಥ ಆಗುತ್ತೆ. ನಾನು ಮತ್ತೆ ನೀವು ಹೇಳ್ಬೋದು ಇವತ್ತಿಗೂ ಇವತ್ತಿನ ವಾಸ್ತವತೆಗೂ ಆ ಒಂದು ಪ್ರಾಪಂಚಿಕ ಇತಿಹಾಸಕ್ಕೂ ಏನು ಸಂಬಂಧ ಅಂತ. ನೀವು ಒಂದು ಸರಿ ಅದರ ಅದ್ರ ಬಗ್ಗೆ ನೀವು ತಿಳ್ಕೊತಾ ಹೋದ್ರೆ ಯಾವ್ಯಾವ ರೀತಿಯಲ್ಲಿ ಒಂದು ದೇಶಗಳನ್ನ ಬೇರೆಯವ್ರು ಬಂದು ಆಕ್ರಮಣ ಮಾಡಿ ಯಾವಾಗ ಅದನ್ನ ನೇರವಾಗಿ ವಶಪಡಿಸ್ಕೊಳಕ್ಕಾಗ್ದೇನೆ ಬೇರೆ ಬೇರೆ ರೀತಿಯಲ್ಲಿ ಷಡ್ಯಂತ್ರಗಳನ್ನು ಮಾಡಿ ವಶಪಡಿಸ್ಕೊಂಡ್ರು, ಹೇಗೆ ಒಂದೊಂದಕ್ಕೆ ಒಂದೊಂದಕ್ಕೆ ಕೈ ಹಾಕ್ತಾ ಬಂದ್ರು ಅನ್ನೋದನ್ನ ನಿಮಗೆ ಅರ್ಥ ಆಗುತ್ತೆ. ಸೊ ಹಾಗಾಗಿ ಪ್ರಾಪಂಚಿಕ ಇತಿಹಾಸ ಭಾರತ ಯಾರ ಮೇಲೂ ಕೂಡ ದಂಡೆತ್ತಿ ಹೋಗಲಿಲ್ಲ, ಬಟ್ ಭಾರತದ ಮೇಲೆ ಎಲ್ಲರೂ ಕೂಡ ದಂಡೆತ್ತಿ ಬಂದರು. ಹಾಗಾಗಿ ನಮಗೆ ಇವತ್ತಿಗೂ ಕೂಡ ಐತಿಹಾಸಿಕ ತಿರುವುಗಳ ಬಗ್ಗೆ ಮಾಹಿತಿ ಇಲ್ಲ, ಇವತ್ತಿಗೂ ನಮಗೆ ಅದ್ರ ಬಗ್ಗೆ ಆಸಕ್ತಿ ಇಲ್ಲ. ಇವತ್ತು ನಾವು ಎಂಟರ್ಟೈನಿಂಗ್ ಆಗಿ ಇರೋದಕ್ಕೆ ಇಷ್ಟಪಡ್ತೀವಿ, ದಿನನಿತ್ಯ ಸೆಲೆಬ್ರೇಷನ್ಗಳನ್ನ ಮಾಡೋದಕ್ಕೆ ಇಷ್ಟಪಡ್ತೀವಿ. ಪ್ರಪಂಚ ಹದಗೆಟ್ಟು ಹೋದ್ರೂ ಚಿಂತೆ ಇಲ್ಲ, ನಾವು ಸೆಲೆಬ್ರೇಷನ್ ಮೋಡಲ್ಲೇ ಇರ್ತೀವಿ. ಸೊ ಹಾಗಾಗಿ ನಮ್ಮ ಕನಸು, ನಮ್ಮ ಕೆಲಸ ಎಲ್ಲನೂ ಕೂಡ ಒಂದು ದಿನನಿತ್ಯದ ಭಾಗ ಆದ್ರೂ ಕೂಡ ನಮ್ಮ ರಾಷ್ಟ್ರವನ್ನು ಕಾಪಾಡ್ಕೊಳ್ಳೋದು, ಷಡ್ಯಂತ್ರಗಳ ವಿರುದ್ಧವಾಗಿ ನಾವು ಧ್ವನಿ ಎತ್ತೋದು, ಅದು ಕೂಡ ನಮ್ಮ ಜೀವನ ಶೈಲಿಯ ಒಂದು ಭಾಗನೇ ಆಗಿದೆ. ಸೊ ಹಾಗಾಗಿ ಪ್ರಾಪಂಚಿಕ ಇತಿಹಾಸವನ್ನು ನೀವು ಅರ್ಥ ಮಾಡ್ಕೊಳ್ದೇನೆ ಭಾರತದ ವಾಸ್ತವತೆಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕೋಸ್ಕರ ನೀವು ಟೈಮ್ ಕೊಡಲೇಬೇಕು. ನೀವು ಯಾರನ್ನೆಲ್ಲ ಒಳ್ಳೆಯವರು ಅನ್ಕೊಂಡಿರ್ತೀರೋ ಆ ಒಳ್ಳೆಯದ್ರ ಹಿಂದೆ ಇರುವಂತಹ ಉದ್ದೇಶಗಳು, ಕೆಟ್ಟದರ ಹಿಂದೆ ಇರುವಂತಹ ಉದ್ದೇಶಗಳು, ಇವರು ಮಾಡ್ತಾ ಇರುವಂತಹ ದೌರ್ಜನ್ಯ, ದಬ್ಬಾಳಿಕೆ ಮತ್ತು ಹೋರಾಟಗಳ ಹಿಂದೆ ಇರುವಂತಹ ಉದ್ದೇಶಗಳ ಅರ್ಥ ಆಗಬೇಕು ಅಂದರೆ ನೀವು ಆಬ್ವಿಯಸ್ಲಿ ಟೈಮ್ ಕೊಡಲೇಬೇಕು, ಅದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳೇಬೇಕು. ಇಲ್ಲ ಅಂದರೆ ನೀವು ಸ ಸ ನ್ಯೂಟ್ರಲ್ ಆಗಿರಿ, ಯಾವುದ್ರ ಪರ ವಿರೋಧ ಮಾತಾಡೋದಕ್ಕೆ ಹೋಗಬೇಡಿ.
ಸೊ ಇವತ್ತು ಮಹೇಶ್ ಶೆಟ್ಟಿ ತಿವ್ರೋ ತಿಮರೋಡಿ ಅವ್ರನ್ನ ಎಳ್ಕೊಂಡು ಹೋಗುವಾಗ ಅವ್ರ ಮೇಲಿದ್ದಂಥ ಕಂಪ್ಲೇಂಟ್ ಬೇರೆ, ಬಟ್ ಅವರು ಘೋಷಣೆ ಕೂಗಿದ್ದೇ ಬೇರೆ. ಅದ್ರ ಮೇಲೆ ಏನು ಅನ್ಕೊಂಡ್ಬಿಡ್ತಾರೆ ಜನ, ಸೌಜನ್ಯ ಹೋರಾಟಕ್ಕೆ ಇವ್ರು ಬೆಂಬಲ ಸೂಚಿಸಿದ್ದಕ್ಕೆ ಅವ್ರನ್ನ ಕರ್ಕೊಂಡು ಹೋದ್ರು ಅಂತ. ನಾಲ್ಗೆ ಒಂದು ನೆಟ್ಗಿಲ್ಲ ಅಂದ್ರೆ ಯಾರು ಎಲ್ಲಿ ಬೇಕಾದರೂ ಅರೆಸ್ಟ್ ಆಗ್ತಾರೆ, ನಾನು ಆಗ್ಬೋದು, ನೀವು ಆಗ್ಬೋದು. ಸೊ ನಾವು ನ್ಯಾಯಕ್ಕೋಸ್ಕರ ಹೋರಾಡ್ತಿದ್ದೀವಿ ಅಂದಾಗ ಸಚ್ಚಾರಿತ್ರವಾಗಿ ಎಲ್ಲವನ್ನೂ ಶುದ್ಧವಾಗಿ ಇಟ್ಕೊಂಡು ಹೋರಾಟ ಮಾಡೋದು ತುಂಬಾ ಮುಖ್ಯ. ಸೊ ಹಾಗಾಗಿ ನಿನ್ನೆ ಮಹೇಶ್ ಶೆಟ್ಟಿ ತಿಮರೋಡಿ ಅರೆಸ್ಟ್ ಆಗಿರೋ ಪ್ರಕರಣಕ್ಕೂ ಇವತ್ತಿಗೂ ಯಾವುದಕ್ಕೆ ಸಂಬಂಧ ಇಲ್ಲ, ಸೌಜನ್ಯಗೂ ಆ ಒಂದು ಅರೆಸ್ಟ್ಗೂ ಸಂಬಂಧ ಇಲ್ಲ. ಅದೇ ಬೇರೆ ಪ್ರಕರಣ, ಇದೇ ಬೇರೆ ಪ್ರಕರಣ. ಎರಡನೇದಾಗಿ ನಾವು ಒಂದು ಸ್ವಲ್ಪ ಸಮಯ ಕೊಟ್ಟು ಪ್ರಾಪಂಚಿಕ ಇತಿಹಾಸವನ್ನ ತಿಳ್ಕೋಬೇಕು. ಯಾಕೆ ಕ್ರಿಶ್ಚಿಯಾನಿಟಿ ಮತ್ತೆ ಇಸ್ಲಾಂ ಪ್ರಪಂಚದ ನಾನಾ ಭಾಗಗಳಿಗೆ, ನಾನಾ ಪ್ರದೇಶಗಳಿಗೆ ತಲುಪಿದೆ ಅನ್ನೋದನ್ನ ನೀವು ಒಂದು ಸರಿ ಅರ್ಥ ಮಾಡಿ. ಯಾರಿಗೂ ಆಗದೆ ಇರೋ, ಯಾರಿಗೂ ಸಾಧ್ಯ ಆಗದೆ ಇರುವಂಥದ್ದು ಇವ್ರಿಗೆ ಹೇಗೆ ಸಾಧ್ಯ ಆಯಿತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಅದು ಸರಿ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಅದು ಅವರವರ ವಿವೇಚನೆಗೆ ಬಿಟ್ಟಿದ್ದು, ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಅದು ಸರಿನೋ ತಪ್ಪು ಆ ಗೋಜಿಗೆ ನಾನು ಹೋಗಲ್ಲ, ಅದನ್ನ ಆ ಒಂದು ಅಭಿಪ್ರಾಯವನ್ನ ನಿಮಗೆ ಬಿಡ್ತೀನಿ. ನಾನು ತಪ್ಪು ಅಂತ ನಾನೇನು ಹೇಳ್ತಾ ಇಲ್ಲ, ಬಟ್ ಒಂದು ಸರಿ ಅರ್ಥ ಮಾಡ್ಕೊಳ್ಳಿ, ನಿಮಗೆ ನಿಮ್ಮ ಅಭಿಪ್ರಾಯ ಅನ್ನೋದು ಮೂಡುತ್ತೆ. ಆ ಅಭಿಪ್ರಾಯದ ಮೇಲೆ ವಿಶ್ವಾಸ ಇಡಿ, ಅದಕ್ಕೆ ತಕ್ಕಂಗೆ ಕೆಲಸ ಮಾಡಿ. Thank you.
ಸುಳ್ಳೊಂದು ಬೂದಿಯಲ್ಲಿ ಮುಚ್ಚಿರುವ ಕೆಂಡದಂತೆ, ಎಲ್ಲ ಹತ್ತಿ ಉರಿದ ಮೇಲೂ ಹೊಗೆಯಾಗೋ ಆಸೆಯಂತೆ.